Hello gas.
Hello gas.
ಬಂದ್ರಪ್ಪ ಗ್ಯಾಸ್ ಮಾರಾರ.
ಗ್ಯಾಸ್ ಇದಕ್ಕ.
ಸ್ಟವ್.
ಅಣ್ಣ, ಈ ಸಿಲಿಂಡರ್ ಇದ್ರ ಒಳಗಡೆ ಇರೋ ಗ್ಯಾಸ್.
ಅಣ್ಣ, ಇದು ಒಳಗಿರೋದು ಲಿಕ್ವಿಡ್, ಇದು ಹೊರಗೆ ಬಂದ್ಮೇಲೆ ಗ್ಯಾಸು.
ಅಣ್ಣ, ಇದ್ರೊಳಗಿರೋದು ಲಿಕ್ವಿಡ್ ಅಲ್ಲ, ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್, LPG.
ಅದ್ಯಾವುದು ಗ್ಯಾಸ್ ಅಲ್ಲ, ಇದು ಗ್ಯಾಸ್ ಅಂದ್ರೆ.
ಪುಟಿ, ಅದು ಗ್ಯಾಸ್ ಅಲ್ಲಪ್ಪ, ಊಸು.
ಇಷ್ಟು ಜನ ಎಲ್ಲ ಹೇಳಿದ್ರಲ್ಲ, ಅದ್ರೊಳಗೆ ನನಗೆ ಅನ್ಸೋ ಮಟ್ಟಿಗೆ ಆ ಹುಡುಗಿ ಹೇಳಿದ್ದ ಕರೆ ಅನಿಸ್ತೈತಿ. ಮೋಸ್ಟ್ಲಿ ಇದೇನು ಗ್ಯಾಸ್ ಮಾರಕ್ಕೆ ಏನು ಬರ್ತಾರಲ್ಲ, ಗ್ಯಾಸ್ ಮಾರೋರಿಗೂ ಈ ಗ್ಯಾಸ್ ಬಗ್ಗೆ ಇಷ್ಟೊಂದು ಗೊತ್ತಿಲ್ಲ ಅನ್ನೋ. ಓಯ್.
ಯಾಕೆ?
ಹಾ, ಯಾಕಿಲ್ವಾ?
ಭಾರತಾಂಬೆಯ ಮಡಿಲಲ್ಲಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ?
ಹಾ. ಯಾಕೆ?
ಯಾಕೆ? ಕೆಟ್ಟದನ್ನ ನೋಡಬೇಕು.
ನೋಡ್ರಪ್ಪ, ಅಕ್ಕವ್ಗ ಯಾರ ಅನ್ಯಾಯ, ಮೋಸ, ವಂಚನೆ, ದಗ, ದಗಲ್ಬಾಜಿ ಯಾರು ಮಾಡ್ರಿ ನೋಡ್ರಿ, ಈಗ ಸುಮ್ಕ ಒಯ್ಕೊಂಬೇಡ್ರಿ. ಇಲ್ಲಾಂದ್ರೆ ನನಗೆ ಅನ್ಸೋ ಮಟ್ಟಿಗೆ ಆಕಿ ನೋಡೋ ಲುಕ್ಕಿಗೆ ನೀವು ಸತ್ತು ಹೊಕ್ಕಿರಿ ಅನ್ನಿಸ್ತೈತಿ ನೋಡ್ರಿ.
ಮೊದಲು ಈ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಫನಿ ಕಮೆಂಟ್ಸ್ ಓದೋಣ. Let's go.
ಅಯ್ಯೋ, ಹಾಯ್ ಫ್ರೆಂಡ್ಸ್ ಅಕ್ಕ. ಅಯ್ಯೋ ಒತ್ತಿಕೇತ ಏನ್ರ ಮಾಡಿ ಆರಾಮ್ ಅವ್ರೆ.
तो चलिए शुरू करते हैं।
ಯಾವ ಇವು ಸುಟ್ಟ ಕಾಗಿಗಳು?
ಸುಟ್ಟ ಕಾಯಿ.
ಅಮ್ಕು ಡುಮ್ಕು ಅದು ಅಕ್ಕೊಂಗೆ ಎಲ್ಲಾರು ಅಮ್ಕಿ ಬಿಟ್ಟಿಯ ಹುಷಾರು. ದೇವರೇ, ಈ ಸಾರಿ ಮಳೆಗಾಲದಲ್ಲಿ ಸಿಡ್ಲು ಹೊಡೆದು ಯಾಕೆ ಇವರಿಬ್ರು ಸಾಯಬಾರ್ದು ಅಂತ. ಇಬ್ರು ಸೇರಿ ಯಾಕೆ ಕೋಲಾಟ ಆಡಬಾರ್ದು?
ಕೋಲಾಟ ಆಡ್ಬಾರ್ದು. ಇಬ್ರು ಸೇರಿ ಯಾಕೆ ಕೋಲಾಟ ಆಡ್ಬಾರ್ದು?
ಇವು ಪ್ರಪಂಚದ ಎಷ್ಟನೇ ಅದ್ಭುತ ಇರ್ಬೋದು ಹೇಳಿ.
ಇವ್ರು ನೋಡ್ರಿ, ವಿಡಿಯೋ ನೋಡೋಕ್ಕಿಂತನ ಕಾಮೆಂಟ್ಸ್ ಬಾಕ್ಸ್ ಒಳಗೆ ಹೋಗಿ ಕಾಮೆಂಟ್ಸ್ ಓದ್ರಿ, ಇನ್ನೂ ಭಾರಿ ಫನ್ನಿಯಾಗಿ ಕಮೆಂಟ್ ಮಾಡಿರ್ತಾರೆ.
ಹಾ, గట్టిగా.
POLIC, police.
అంటే?
Pulao.
ಇವು ನಾವು ಇಷ್ಟು ದಿವಸ ಎಲ್ಲ ಪೊಲೀಸ್ ಅಂತ ತಿಳ್ಕೊಂಡಿದ್ವಿ. ಅದೇನು ಇದ್ರ ಮೇಲೆ ರೆಡಿ ಆಮೇಲೆ ಬರ್ತಿರ್ತಾರಲ್ಲ, ಅದು ಪಲಾವ್ ಅಂತ ನೋಡ್ರಿ. ಮತ್ತು ಅಪ್ಪಿ ತಪ್ಪಿ ನೀವೇನ್ರ ಪೊಲೀಸ್ ಅಂತಂದು ಹೇಳಿಗಿಳಿರಿ, ಒಳಗೆ ಹಾಕ್ಬೋದು ಮೋಸ್ಟ್ಲಿ.
35 ಆದ್ರೂ ನಮ್ಮ ಜೀವನ ಇನ್ನೂ ಜಟಕ ಬಂಡಿ, ನೀವೇ ಖುಷಿಯಾಗಿರಿ.
I love you Sangeetha.
I love you Sangeetha.
ಇಷ್ಟು ದೊಡ್ಡ ಮಗ ಅದ ಅವನ ಹಡ ಒಂದು ಹುಡುಗಿ ಕೂಟ ಹಿಂಗ ಮಾಡ್ಲಿಲ್ಲ, ಬರೇ ಸೆರೆ ಕುಡಿದು ನಿಸ್ತಾಗ ಹುಡುಗರು ಬಂದ್ ಏನೇನ ಹೆಚ್ಚಿಗೆ ಹೊಂಟಾವು.
ಅಲ್ಲ ಸರ್, ಅಂದ್ರೆ ನಿಮ್ ಪ್ರಕಾರ ಈಗ ಮೀಸೆ ಬಿಟ್ಟವರೆಲ್ಲ ವೀರಪ್ಪ, ಕೂದ್ಲು ಬಿಟ್ಟವರೆಲ್ಲ ಗೌತಮ್ ಅವರಪ್ಪ.
ಕಾಕ್ರೋಚ್ ಸುಧೀರ್.
ಅದ್ಯಾರು ಗೌತಮ್ ಯಾರು?
ನನ್ ಮಗ.
ಗೌತಮ್ ಅವರಪ್ಪ. ಗೌತಮರಪ್ಪ ನೋಡ್ರಿ, ಅವ್ ಕಾಕ್ರೋಚ್ ಸುಧಿ ಏನದಾರಲ್ಲ, ಅವ್ರ ಮಗನ ಹೆಸರು ಗೌತಮ್ ಅಂತ ನೋಡ್ರಿ. ವೇಟ್ ಫಾರ್ ಅಕ್ಕವ್ವ. ತಂಗಿ ತಂಗಿ.
ಮನಿಗ್ ಸಣ್ಣ ಮಗ ಅದೀನಿ.
ಸಣ್ಣ ಮಗ.
ಆದ್ರ ಎಲ್ಲರ್ಕಿನ 50 ಕೆಜಿ ಜಾಸ್ತಿನೇ ಅದ. ನಾವು ಸಿಂಟ್ಯಾಕ್ಸ್ ಆಗ ನನ್ನ ಮಗ.
ಸೂಪರ್.